ಸಂಚಿಕೆ ಶುರುವಿನಲ್ಲಿ ಊಟ ಮಾಡ್ತಿರೋ ಶಾಂತಿ ಮನೋಜನ್ಗೆ ಅಂಗಡಿಗೆ ಏನು ಹೆಸರು ಇಡಬೇಕು ಅಂತ ತೀರ್ಮಾನ ಮಾಡಿದ್ಯೋ ಅಂತ ಕೇಳಿದಾಗ, ಅಮ್ಮ ದುಡ್ಡು ಕೊಟ್ಟಿದ್ದು ರೋಹಿಣಿ ಅವರ ಅಪ್ಪ ಅಲ್ವಾ, ಅವ್ರ ಹೆಸರೇ ಇಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ, ಅಥವಾ ಬೇರೆ ಇನ್ನೇನಾದರೂ ಯೋಚನೆ ಮಾಡಬೇಕು ಅಂದಾಗ ಶಾಂತಿಗೆ ತುಂಬ ದುಃಖ ಆಗುತ್ತೆ. ಆಗ ಮನೆಯವರೆಲ್ಲರಿಗೂ ಶಾಕ್ ಆಗಿ ಶಾಂತಿ ಮುಖನ ನೋಡ್ತಾ ಇರ್ತಾರೆ. ಆಗ ಸೂರ್ಯನ್ ಕೋಪ ಬಂದು, ಏ ಪೆಂಗ್ಯ, ಮಿಸಸ್ ಪೆಂಗ್ಯ, ಉರ್ಫ್ ಪೌಡ್ರ್ ಅಂತ ಇಟ್ಬಿಡು ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ರೋಹಿಣಿಗೆ ಕೋಪ ಬಂದು ಸೂರ್ಯನ ಬಗ್ಗೆ ಕೇವಲವಾಗಿ ಮಾತಾಡ್ತಾ ಇರ್ತಾಳೆ. ಆಗ ಸೂರ್ಯ, ಏ ಲಕ್ಕಿ ಹೋಮ್ ಅಪ್ಲಯನ್ಸಸ್ ಅಂತ ಇಟ್ಬಿಡು, ಅದರಲ್ಲಿ ಹೆಸರಲ್ಲಿ ಲಕ್ಕಿನೂ ಅಂತ ಇದೆ, ನಿನಗೆ ಲಕ್ಕಾಗೂ ಇರುತ್ತೆ ಅಂತ ಹೇಳಿದಾಗ, ಏ ಸುಮ್ಮನಿರೋ, ಅದರಲ್ಲಿ ಮಜಾ ಇಲ್ಲ ಅಂತ ಮನೋಜ ಹೇಳ್ತಾನೆ. ಆಗ ಅಲ್ಲೇ ಇರುವ ರಂಗನಾಥ್ ಅವ್ರಿಗೆ ನೋವಾಗುತ್ತೆ. ಆಗ ಸೂರ್ಯ, ಏ ಮನೋಜ, ನಿನಗೆ ಬೇಕಾದವರು, ನಿಂಗೆ ತುಂಬ ಹತ್ರ ಆದವರು, ನಿನ್ನ ಬಗ್ಗೆ ಯಾವಾಗಲೂ ಯೋಚನೆ ಮಾಡಿದವರು, ನಿನಗೆ ಒಳ್ಳೇದನ್ನು ಬಯಸೋರು, ಅವ್ರ ಹೆಸರನ್ನ ಇಟ್ಬಿಡು ಅಂತ ಹೇಳಿದಾಗ ಎಲ್ಲರೂ ಶಾಂತಿ ಮುಖನ ನೋಡ್ತಿರ್ತಾರೆ. ಆಗ ಮನೋಜ, ಹ್ಞೂ ಒಬ್ರಿದ್ದಾರೆ ನನ್ನ ಒಳ್ಳೇದನ್ನು ಬಯಸೋರು, ನನ್ನ ಹತ್ರ ಇರೋರು, ನನಗೆ ಯಾವಾಗಲೂ ಒಳ್ಳೇದನ್ನ ಬಯಸೋರು, ಅದೊಂದೇ ನನ್ನ ರೋಹಿಣಿ, ನನ್ನ ಹೆಂಡತಿ ಅಂತ ಹೇಳಿದಾಗ ಶಾಂತಿಗೆ ತುಂಬ ದುಃಖ ಆಗುತ್ತೆ. ಆಗ ಶಾಂತಿಗೆ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಅದನ್ನು ನೋಡಿದಂಥ ರಂಗನಾಥ್ ಅವರು ಶಾಂತಿಗೆ ನೀರನ್ನು ಕೊಡ್ತಾರೆ. ಆಗ ಮನೋಜ, ನನ್ನ ಹೆಂಡತಿ ಇಷ್ಟು ಒಳ್ಳೆಯವಳು, ಯಾವಾಗಲೂ ನನ್ನ ಒಳ್ಳೇದನ್ನೇ ಬಯಸ್ತಾಳೆ, ನಿನಗೆ ಈ ತರಕಾರಿ ಸಾಂಬಾರು ತಿನ್ಸಲ್ಲ, ಬಾ ನಿನಗೆ ಮೊಗಲಾಯಿ ಬಿರಿಯಾನಿ ಆರ್ಡ್ರ್ ಮಾಡ್ತೀನಿ, ಹಾಗೆ ಪಾರ್ಲರ್ಗೆ ನಿನ್ನ ಹೆಸರನ್ನೇ ಇಡ್ತೀನಿ ಅನ್ನೋದನ್ನ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾ ರೋಹಿಣಿನ ಕರ್ಕೊಂಡು ಮನೋಜ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಶಾಂತಿ ದುಃಖದಿಂದ ಅಳ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು ಶಾಂತಿಗೆ ಊಟ ಮಾಡು ಶಾಂತಿ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಈ ಕಡೆ ರೂಮಲ್ಲಿ ರೋಹಿಣಿ ಹಾಗೂ ಮನೋಜ್ ಅಂಗಡಿಗೆ ಏನು ಹೆಸರಿಡಬೇಕು ಅಂತ ಡಿಸೈಡ್ ಮಾಡ್ತಾ ಇರ್ತಾರೆ. ಆಗ ಮನೋಜ, ರೋಹಿಣಿ ನಮ್ಮ ಮನೆ ದೇವ್ರ ಹೆಸರು ಬಿಳಿಗಿರಿ ರಂಗನಾಥ ಹೋಮ್ ಅಪ್ಲಯನ್ಸಸ್ ಅಂತ ಇಟ್ಟರೆ ಹೇಗಿರುತ್ತೆ ಅಂತ ಕೇಳಿದಾಗ, ಚೆನ್ನಾಗಿಲ್ಲ ಮನೋಜ್ ಅಂತ ಹೇಳ್ತಾಳೆ. ಆಗ ಮನೋಜ, ರೋಹಿಣಿ ಹೋಮ್ ಅಪ್ಲಯನ್ಸಸ್ ಅಂತ ಇಟ್ಟರೆ ಹೇಗಿರುತ್ತೆ ಅಂತ ಕೇಳಿದಾಗ, ಇಡ್ಬೋದು ಚೆನ್ನಾಗಿದೆ ಅಂತ ಹೇಳಿದಾಗ, ಆಸೆ ನೋಡು ಆಸೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಈ ರೋಮನ್ ಹೋಮ್ ಅಪ್ಲಯನ್ಸಸ್ ಅಂತ ಇಟ್ಟರೆ ಹೇಗಿರುತ್ತೆ ಅಂತ ಕೇಳಿದಾಗ, ಇದ್ಯಾರು ಮನೋಜ್ ರೋಮನ್ ಅಂತ ಅಂದರೆ ಅಂದಾಗ, ರೋ ಅಂದರೆ ರೋಮನ್, ಮನ್ ಅಂತಂದರೆ ಮನೋಜ್ ಅಂತ ಕೇಳಿದಾಗ, ಏ ಚೆನ್ನಾಗಿಲ್ಲ ಅಂತ ಹೇಳ್ತಾಳೆ. ಆಗ ಮನೋಜ, ರೋಹಿಣಿ ನಿಮ್ಮಪ್ಪನ ಹೆಸರಿಟ್ಟರೆ ಹೇಗಾಗುತ್ತೆ ಅಂತ ಕೇಳಿದಾಗ, ಯಾಕೆ ದುಡ್ಡು ಅವ್ರು ಕೊಟ್ರಾ ಅಂತ ಕೇಳ್ತಾಳೆ. ದುಡ್ಡು ಕೊಟ್ಟವ್ರ ಹೆಸರೇ ಇಡಬೇಕು ಅಂದರೆ ಛಾಯರ ಹೆಸರೇ ಇಡಬೇಕು ಅಂತ ಹೇಳಿ ಮನೋಜ್ ಹೇಳ್ತಿರುವಾಗ, ಯಾಕೆ ನೀವಿನ್ನೂ ಅವಳನ್ನ ಮರ್ತಿಲ್ವಾ, ಗೊತ್ತು ನನಗೆ ಅಂತ ಹೇಳಿ ಮನೋಜನ್ನ ತಾಳ್ತಾಳೆ. ಆಗ ಮನೋಜ್, ಮದರ್ ಪ್ರಾಮಿಸ್ ರೋಹಿಣಿ, ಅದು ಹಾಗಲ್ಲ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಸೂರ್ಯ ರೋಹಿಣಿ ಹಾಗೂ ಮನೋಜ್ ರೂಮ್ನ ಹತ್ರ ಪಾಸ್ ಆಗ್ತಾ ಇರ್ತಾನೆ. ಆಗ ಸೂರ್ಯ ಅವ್ರು ಮಾತಾಡೋದನ್ನ ರೆಕಾರ್ಡ್ ಮಾಡೋಕ್ಕೆ ಶುರು ಮಾಡ್ತಾನೆ. ಆಗ ರೋಹಿಣಿ, ಮನೋಜ್ ನಮ್ಮ ಅಂಗಡಿಗೆ ನಿಮ್ಮ ಅಮ್ಮನ ಹೆಸರಿಟ್ಟರೆ ಹೇಗಿರುತ್ತೆ ಅಂತ ಕೇಳಿದಾಗ, ಬೇಡ ರೋಹಿಣಿ, ನಾವು ಹೊಸದಾಗಿ ಬಿಸ್ನೆಸ್ನ ಶುರು ಮಾಡ್ತಾ ಇದ್ದೀನಿ, ಆ ಹೆಸರು ಸರಿ ಹೋಗಲ್ಲ, ಅದು ಲಕ್ಕಿ ಹೆಸರಲ್ಲ, ಲತ್ತೆ ಲತ್ತೆ ಅದು ಅಂತ ಹೇಳ್ತಿರುವಾಗ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಂಥ ಸೂರ್ಯ, ನೋಡ್ ರೋಹಿಣಿ, ನಿಮ್ಮ ಪಾರ್ಲರ್ಗೆ ಅಮ್ಮನ ಹೆಸರು ಇಟ್ವಿ, ಅದು ಮುಚ್ಚೋಯ್ತು. ಹಾಗೆ ಮೀನಾ ತನ್ನ ತಳ್ಳೋ ಗಾಡಿಗೆ ಅಮ್ಮನ ಹೆಸರಿಟ್ಲು, ಅದು ಹಾಳಾಗೋಯ್ತು. ಈಗ ನಾನು ಹೊಸದಾಗಿ ಬಿಸ್ನೆಸ್ ಸಿಟಿ ಮಾಡಬೇಕು ಅಂತ ಮಾಡಿದ್ದೀನಿ, ಅಮ್ಮನ ಹೆಸರಿಟ್ಟರೆ ಅದು ಎಕ್ಕುಟ್ಟೋಗುತ್ತೆ, ನಾನಂತೂ ಅಮ್ಮನ ಹೆಸರು ಇಡಲ್ಲ ಅನ್ನೋಷ್ಟರಲ್ಲಿ ಅಲ್ಲಿಗೆ ಬಂದ ಸೂರ್ಯ, ಏ ಪೆಂಗೆ, ಏನೋ ಮಾತಾಡ್ತಾ ಇದೀಯ ನೀನು? ಪಾರ್ಲರ್ಗೆ ಒಂದು ಒಳ್ಳೆ ಹೆಸರಿದೆ, ಅದನ್ನೇ ಹೆಸರಿಡಬೇಕು ಅಂತ ಅಂದಾಗ ಅಲ್ಲೇ ಇರುವ ರೋಹಿಣಿಗೆ ಸಿಟ್ಟು ಬಂದು, ಏ ಹಲೋ, ಒಳಗೆ ಹೇಳ್ದೆ ಕೇಳದೆ ಬಂದು ಜೋರು ಮಾಡ್ತಾ ಇದ್ರೆ ಅಂತ ಹೇಳಿದಾಗ, ನಾವಿರೋದೇ ಹಿಂಗೆ, ಬೇಕಾದ್ರೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದಾಗ, ಬಂದ ವಿಷಯ ಹೇಳೋಗಿ ಅಂತ ಹೇಳಿ ರೋಹಿಣಿ ಸಿಟ್ಟು ಮಾಡ್ಕೋತಾಳೆ. ಆಗ ಸೂರ್ಯ, ನಿನ್ನ ಒಳ್ಳೆ ಹೆಸರಿದೆ ಏನು ಅಂತ ಹೇಳಿ ಮನೋಜ್ ಕೇಳಿದಾಗ, ಸಕ್ಕರೆ ಬೈಲ್ ಶಾಂತಿ ಹೋಮ್ ಅಪ್ಲಯನ್ಸಸ್ ಇದನ್ನೇ ಇಡಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗಲ್ಲ ಕಣೋ, ಹೆಸರು ನೋಡಿದ ತಕ್ಷಣ ಒಳಗಡೆ ಬರಬೇಕು ಅಂತ ಜನಕ್ಕೆ ಅನಿಸ್ಬೇಕು ಅಂತ ಹೇಳಿದಾಗ, ಅಗತ್ಯ ಇದ್ರೇ ಜನ ಒಳಗಡೆ ಬರೋದು, ಅವ್ರು ಬಂದ ಮೇಲೆ ಅವ್ರನ್ನ ಉಳಿಸ್ಕೋಬೇಕು ಬಿಡಬೇಕು ಅನ್ನೋದು ನಿನ್ನ ಕೈಲಿರುತ್ತೆ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಆಗ ಮನೋಜ, ನಮ್ಮ ಅಂಗಡಿ ನಮ್ಮ ಬಿಸ್ನೆಸ್, ನಿನಗೆ ಯಾಕೋ ಅಷ್ಟು ತಲೆ ಕೆಡ್ಸ್ಕೊಂತಿದ್ಯಾ ನೀನು ನಮ್ಮ ವಿಷಯಕ್ಕೆ ಅಂತ ಹೇಳಿದಾಗ, ಲೋ ನಿನಗೆ ಕೃತಜ್ಞತೆನೇ ಇಲ್ವೇನೋ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆಗ ರೋಹಿಣಿ, ರೀ ಕೃತಜ್ಞತೆಗೂ ಹೆಸರಿಡೋದಕ್ಕೂ ಏನ್ರಿ ಸಂಬಂಧ ಅಂತ ಕೇಳ್ತಾಳೆ. ಇವ್ರಿಗೂ ಇವ್ರಮ್ಮನ ಮೇಲೆ ಕೇರ್ ಇದೆ, ಕಾಳಜಿ ಇದೆ ಅಂತ ಹೇಳಿ ರೋಹಿಣಿ ಹೇಳ್ತಿರುವಾಗ, ಎಷ್ಟಿದೆ ಅಂತ ನಾನು ಕೇಳಿಸ್ಕೊಂಡೆ ಅಂತ ಹೇಳಿ ನೋಡಿದಂಥ ರೋಹಿಣಿ, ಏನ್ರಿ ಬಾಗ್ಲಲ್ಲಿ ನಿಂತ್ಕೊಂಡು ಗಂಡ ಹೆಂಡತಿ ಮಾತಾಡ್ತಿರೋದನ್ನ ರೆಕಾರ್ಡ್ ಮಾಡ್ತಿದ್ರಲ್ಲ, ನಾಚಿಕೆ ಆಗಲ್ವಾ ಅಂತ ಹೇಳಿ ಸೂರ್ಯನಿಗೆ ಬೈತಾ ಇರ್ತಾಳೆ. ನೀವು ಹಾಡು ಹಾಡ್ತಿದ್ದೀರಾ ಅಂತ ಹೇಳಿ ನಾನು ರೆಕಾರ್ಡ್ ಮಾಡ್ತಿಲ್ಲ, ಸಕ್ಕರೆ ವಿಷಯ ಬಂದಿದ್ದಕ್ಕೆ ರೆಕಾರ್ಡ್ ಮಾಡ್ತಿದ್ದೆ. ಅಲ್ಲ ಕಣೋ ಪೆಂಗ್ಯ, ಪ್ರಜ್ಞೆ ತಪ್ಪಿದ್ರು ಮನೋಜ ಅನ್ನೋ ಒಂದೇ ಒಂದು ಹೆಸರು ಕೇಳಿದ್ರೆ ಎದ್ದು ಕುತ್ಕೊಂಡ್ಬಿಡ್ತಿದ್ಲು ಆ ತಾಯಿ. ಈ ಪ್ರಪಂಚನೇ ನಿನ್ನ ವಿರುದ್ಧ ಬಿದ್ದರೂ ನಿನ್ನ ಹಿಂದೆ ನಿಂತು ನಿನ್ನ ಕಾಪಾಡಿದ ಮಹಾತಾಯಿ ಕಣೋ ಆ ಸಕ್ಕರೆ. ಆ ಜೀವಕ್ಕೆ ನಿನ್ನ ಹತ್ರಲ್ಲೇ ಬೆಲೆನೇ ಇಲ್ವಾ? ಆ ಸಕ್ಕರೆ ಯಾರ ಪಾಲಿಗೆ ಕಹಿ ಆದರೂ ನಿನಗೆ ಮಾತ್ರ ಯಾವಾಗಲೂ ಸಿಹಿನೇ ನೀಡಿದ್ರು. ಅವ್ರ ಹೆಸರು ನಿನಗೆ ಲತ್ತೆನಾ ಅಂತ ಹೇಳಿ ಮನೋಜನ್ಗೆ ಬೈತಾ ಇರ್ತಾನೆ ಸೂರ್ಯ. ಆಗ ಮನೋಜ, ಅದು ಹಾಗಲ್ವೋ ಅಂತ ಹೇಳಿ ಸಮರ್ಥನೆ ಮಾಡ್ಕೊಂಡು ಹೋದಾಗ, ಅಲ್ಲ ಕಣೋ ಮನೋಜ, ಎಷ್ಟು ಸಾರಿ ನನ್ನ ಮನೆ ಬಿಟ್ಟು ಹೋಗು ಹೋಗು ಅಂತಂದ್ರು ನಾನು ಸ್ವಾಭಿಮಾನ ಬಿಟ್ಟು ಇಲ್ಲೇ ಇರೋದಕ್ಕೆ ಕಾರಣ ಏನು ಗೊತ್ತಾ? ಇಂಥ ಅಭಿಮಾನ ಕಣೋ. ಎಲ್ಲ ಮಕ್ಕಳು ನಿಂತರ ಪುಣ್ಯ ಮಾಡಿರಲ್ಲ ಕಣೋ. ಆ ಸಕ್ಕರೆ ನಮ್ಮನ್ನೆಲ್ಲ 9 ತಿಂಗಳು ಹೆತ್ತು ಹೊರಗೆ ಬಿಸಾಕಿದ್ಲು, ಆದರೆ ನಿನ್ನ ಮಾತ್ರ ಇವತ್ತಿಗೂ ನಿನ್ನ ಕಾಲು ಸೋಕದೇ ಇರೋ ಹಾಗೆ ಸೆರಗಲ್ಲಿ ಇಟ್ಕೊಂಡು ಕಾಪಾಡ್ತಾ ಇದ್ದಾಳೆ. ಅಂತ ತಾಯಿ ಬಗ್ಗೆ ಈ ರೀತಿ ಮಾತಾಡೋಕ್ಕೆಲ್ಲ ನಾಚಿಕೆ ಆಗಲ್ವೇನೋ ನಿನಗೆ? ವಯಸ್ಸಾದ ತಂದೆ ತಾಯಿಗಳು ಎಲ್ಲಿ ನಮ್ಮ ಮಕ್ಕಳು ನಮ್ಮನ್ನು ವೃದ್ಧಾಶ್ರಮಕ್ಕೆ ಹಾಕ್ಬಿಡ್ತಾರೆ ಅಂತ ಯೋಚನೆ ಮಾಡ್ತಿರ್ತಾರೆ. ಆದರೆ ಸಕ್ಕರೆ ಎಲ್ಲಿ ನನ್ನ ಮಗನ್ನ ಈ ಮನೆ ಬಿಟ್ಟು ಹೊರಗೆ ಕಳಿಸ್ಬಿಡ್ತಾರೆ ಅಂತ ಹೇಳಿ ಯಾವಾಗಲೂ ನಿನ್ನ ಕಾವಲಾಗಿರ್ತಾರಲ್ಲೋ, ಅಂಥ ಮಹಾತಾಯಿ ಬಗ್ಗೆ ಈ ರೀತಿ ಮಾತಾಡೋಕ್ಕೆ ನಿನಗೆ ನಾಚಿಕೆ ಆಗಲ್ವೇನೋ? ಅಂತ ಮಹಾತಾಯಿಗೆ ನೀನು ಜನ್ಮ ಪೂರ್ತಿ ಋಣಿಯಾಗಿರ್ಬೇಕು ಕಣೋ, ನೀನು ಮನುಷ್ಯನಾಗಿದ್ರೆ ಅಂತ ಹೇಳಿ ಸೂರ್ಯನಿಗೆ ಬೈತಾ ಇರ್ತಾನೆ. ಏ ನೋಡು, ನೀನು ಫೈನಲ್ ಆಗಿ ಸಕ್ಕರೆ ಹೆಸರನ್ನೇ ಅಂಗಡಿಗೆ ಇಡಬೇಕು. ನೀನು ಅಂಗಡಿ ಹೆಸರಿಟ್ಟು ಟೇಪ್ ಕಟ್ ಮಾಡೋವರೆಗೂ ಈ ವಿಡಿಯೋ ಹತ್ರನೇ ಇರುತ್ತೆ, ಆಮೇಲೆ ಡಿಲೀಟ್ ಮಾಡ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಹೊರಗಡೆ ಮೀನಾ ಅವ್ರ ಮಾತನ್ನ ಕೇಳಿಸ್ಕೊತಾ ಇರ್ತಾಳೆ.
ಈ ಕಡೆ ರೂಮಲ್ಲಿ ಮೀನಾ ಬಟ್ಟೆ ಮಡಿಸ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದಂಥ ಸೂರ್ಯ, ಮೀನಾ ಹೋಗಿ ಒಂದು ಕಪ್ ಕಾಫಿ ಮಾಡ್ಕೊಂಬ ಅಂತ ಹೇಳ್ತಾನೆ. ಆಗ ಮೀನಾ, ಹ್ಞೂ ರೀ ಮಾಡ್ಕೊಂಬರ್ತೀನಿ, ಈ ಮನೇಲಿ ಯಾರು ಏನೇ ಹೇಳಿದ್ರು ಅದನ್ನ ಮಾಡ್ಕೊಂಬರೋದು ಅಷ್ಟೇ ಅಲ್ವಾ ನನ್ನ ಕೆಲಸ ಅಂತ ಹೇಳಿದಾಗ, ಯಾಕೆ ಈ ರೀತಿ ಮಾತಾಡ್ತಾ ಇದೆಯಾ ಅಂತ ಸೂರ್ಯ ಕೇಳಿದಾಗ, ಹ್ಞೂ ರೀ ನನಗೆ ಹುಚ್ಚಿಡ್ದಿದೆ, ಅದಕ್ಕೆ ಈ ರೀತಿ ಮಾತಾಡ್ತಿದ್ದೆ, ನಿಮಗೇನು ಕಾಫಿ ಅಲ್ವಾ ಮಾಡ್ಕೊಂಬರ್ತೀನಿ ರೀ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ, ಯಾಕೆ ಏನಾಯಿತು, ಯಾರಾದರೂ ಏನಾದರೂ ಅಂದರು ಅಂತ ಕೇಳ್ತಾನೆ ಮೀನಾಗೆ. ಆಗ ಮೀನಾ, ನನಗೆ ಯಾರು ಏನು ಹೇಳಿದ್ರು ಬೇಜಾರಾಗಲ್ಲ, ಆದರೆ ನೀವು ನನ್ನ ಜೊತೆ ಏನು ಹೇಳದೇ ಇದ್ರೇ ಬೇಜಾರಾಗೋದು ಅಂತ ಹೇಳಿದಾಗ, ಲೇ ಏನೇ ಮಾತಾಡ್ತಾ ಇದೀಯಾ, ನಾನೇನೇ ಮುಚ್ಚಿಟ್ಟಿದ್ದೀನಿ ನಿನ್ನ ಹತ್ರ ಅಂತ ಸೂರ್ಯ ಕೇಳ್ತಾನೆ. ಸತ್ಯನಾ ಅಂತ ಮೀನಾ ಹೇಳ್ತಾಳೆ. ಸತ್ಯನ ಯಾವ ಸತ್ಯ ಕಣೆ ಅಂತ ಹೇಳಿ ಸೂರ್ಯ ಕೇಳ್ತಾ ಇರ್ತಾನೆ. ರೀ, ಒಬ್ಬರ ಬಗ್ಗೆ ಒಳ್ಳೆ ಭಾವನೆ ಸುಮ್ಮನೆ ಹುಟ್ಟೋದಿಲ್ಲ, ದ್ವೇಷ ಮಾಡೋರ್ನು ಪ್ರೀತಿ ಮಾಡ್ತೀರಾ ಅಂದರೆ ನಿಮ್ಮ ಮಧ್ಯೆ ಏನೇ ಇದೆ ಅದನ್ನು ನನ್ನ ಹತ್ರ ಹೇಳ್ರಿ ಅಂತ ಹೇಳಿ ಮೀನಾ ಕೇಳ್ತಾಳೆ. ಯಾವ ತಪ್ಪು ತಾಯಿ ಮಗನ ದೂರ ಮಾಡಿದೆ, ಏನು ಕಾರಣ ಅವ್ರು ನಿಮ್ಮನ್ನ ದ್ವೇಷ ಮಾಡೋಕ್ಕೆ ಅಂತ ಕೇಳ್ತಾ ಇರ್ತಾಳೆ. ಯಾವ ದೇವ್ರ ಶಾಪ ರೀ ಆ ತಾಯಿ ದೇವ್ರನ್ನ ನಿಮ್ಮಿಂದ ದೂರ ಮಾಡಿರೋದು ಅಂತ ಕೇಳ್ತಾ ಇರ್ದೆ, ಹಾಗೆ ನನ್ನ ಹತ್ರ ಹೇಳ್ಕೊಳ್ರಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಸೂರ್ಯ ನೋವು ಮಾಡಿಕೊಂಡು ಕಣ್ಣಲ್ಲಿ ನೀರು ಬರುತ್ತೆ. ಆಗ ಸೂರ್ಯ ಅಮ್ಮನ ನೆನೆಸ್ಕೊಂಡು ಅಳ್ತಾ ಇರ್ತಾನೆ. ರೀ, ನೀವು ನಿಮ್ಮ ಅಣ್ಣನ ಹತ್ರ ಮಾತಾಡ್ತಿರೋದನ್ನ ಕೇಳಿಸ್ಕೊಂಡೆ ರೀ ನಾನು ಅಂತ ಕೇಳಿದಾಗ, ಯಾಕೆ ಕೇಳಿಸ್ಕೊಂಡೆ ನೀನು ಅಂತ ಕೇಳ್ತಾರೆ. ರೀ, ಇದು ಮನೆ ರೀ, ಒಬ್ರೊಬ್ರನ್ನ ಬಿಟ್ಟು ಸಂಬಂಧ ಬಿಟ್ಟು ಇರೋಕ್ಕಾಗಲ್ಲ. ನೀವು ನಿಮ್ಮ ತಾಯಿ ಮೇಲೆ ಎಷ್ಟು ಗೌರವ ಇಟ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತಾಯಿತು, ಯಾಕ್ರಿ ಆ ತಾಯಿ ದೇವರಿಂದ ದೂರ ಇದ್ದೀರಾ ಅಂತ ಹೇಳಿ ಸೂರ್ಯನ ಪ್ರಶ್ನೆ ಮಾಡ್ತಾ ಇರ್ತಾಳೆ. ಯಾವ ವಿಚಾರಕ್ಕೆ ರೀ ಅವರು ನಿಮ್ಮನ್ನ ಇಷ್ಟು ದ್ವೇಷ ಮಾಡ್ತಿರೋದು, ನನ್ನ ಹತ್ರ ಹೇಳ್ಕೊಳ್ಳಿ ಅಂತ ಮೀನಾ ಕೇಳ್ತಾ ಇರ್ತಾಳೆ. ರೀ, ನಾನು ನಿಮ್ಮನ್ನು ಮದುವೆಯಾಗಿ ಕೇವಲ ಒಂದು ವರ್ಷ ಆಯಿತು, ಆದರೆ ನಾನು ನಿಮ್ಮನ್ನು ಎಷ್ಟು ಹಚ್ಕೊಂಡಿದ್ದೀನಿ ಅಂದರೆ ಇನ್ನು ಎಷ್ಟೇ ಜನ್ಮ ಆದರೂ ನಿಮಗೆ ನಿಮ್ಮನ್ನು ಮರೆಯೋಕ್ಕಾಗಲ್ಲ, ಅಷ್ಟು ನಿಮ್ಮನ್ನು ಹಚ್ಕೊಂಡಿದ್ದೇನೆ. ಆದರೆ ಆ ತಾಯಿ ನಿಮಗೆ ಕರಳನ್ನೇ ಕೊಟ್ಟಿದ್ದಾಳೆ, ಅಂಥ ತಾಯಿ ಹೊತ್ತು ಗೊತ್ತು ಇಲ್ದೇ ನಿಮ್ಮ ಸೇವೆ ಮಾಡಿ ನಿಮ್ಮನ್ನು ಉಣಿಸಿ ಬೆಳೆಸಿದಾಳೆ. ಅಂಥ ತಾಯಿ ಯಾಕ್ರಿ ನಿಮ್ಮನ್ನು ದ್ವೇಷ ಮಾಡ್ತಿದ್ದಾಳೆ, ಕಾರಣ ಹೇಳಿ, ಇದರಿಂದ ನಿಮಗೆ ಸಹಾಯ ಆಗದೆ ಇದ್ದರೂ ಸಮಾಧಾನ ಸಿಗುತ್ತೆ, ನನ್ನ ಹತ್ರ ಹೇಳ್ಕೊಳ್ಳಿ ಅಂತ ಹೇಳಿ ಮೀನಾ ಕೇಳ್ತಿರುವಾಗ, ಹೇಳ್ತೀನಿ ಕಣೆ ಅಂತ ಹೇಳಿ ಸೂರ್ಯ, ಹೋಗಿ ಹೋಗಿ ಒಂದು ಕಪ್ ಕಾಫಿ ಮಾಡ್ಕೊಂಬ, ನಿನ್ನ ಕಡೆಯಿಂದ ಆದರೆ ಮಾಡು, ಇಲ್ಲಾಂದರೆ ಹೋಗಿ ಬೇಕ್ರಿಗೆ ಹೋಗಿ ಕುಡ್ಕೊಂಡು ಬರ್ತೀನಿ ಅಂತ. ನೋಡೇ ಮೀನಾ, 22 ವರ್ಷದಿಂದ ಸತ್ಯ ಸಮಾಧಿ ಆಗಿದೆ, ಈಗ ನೀನು ಅದನ್ನು ಕೆದ್ಕೋಕೆ ಹೋದರೆ ನಿಂಗೆ ಸಿಗೋದು ಬರೀ ಅಸ್ಥಿ ಪಂಜರನೇ, ಅದು ಕೂಡ ನಿನಗೆ ಸಿಗಲ್ಲ, ಸುಮ್ಮನೆ ಇಲ್ಲಿಂದ ಹೋಗು, ಕಾಫಿ ಮಾಡ್ಕೊಂಬ ಅಂತ ಹೇಳಿದಾಗ ಮೀನಾ ಅಲ್ಲಿಂದ ಹೊರಡ್ತಾಳೆ. ಕಡೆ ಶ್ರುತಿ ರೂಮಲ್ಲಿ ರವಿ ಶರ್ಟ್ ಹಾಗೂ ಲುಂಗಿ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಆಗ ಅಲ್ಲಿಗೆ ಬಂದ ರವಿ, ಏನು ಮಾಡ್ತಾ ಇದ್ದ ಶ್ರುತಿ ನೀನು ಅಂತ ಕೇಳಿದಾಗ, ನೋಡ್ ಬೇಬಿ, ನಾನು ನಿನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ, ಅದಕ್ಕೆ ಈ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ನೀನ್ಯಾಕೆ ಬೇಬಿ ಇಷ್ಟು ಲೇಟು ಅಂತ ಕೇಳ್ತಾಳೆ. ಅಯ್ಯೋ ಶ್ರುತಿ, ಅದು ಬರ್ತ್ಡೇ ಪಾರ್ಟಿ ಇತ್ತು, ಅದಕ್ಕೆ ಲೇಟ್ ಆಯಿತು ಅಂತ ಹೇಳ್ತಾನೆ ರವಿ. ಶ್ರುತಿ, ನಾನು ನಿನ್ನ ಮಿಸ್ ಮಾಡೋಕ್ಕೆ ಬಯಸೋದೇ ಇಲ್ಲ, ಅದಕ್ಕೆ ಈ ರೀತಿ ಶರ್ಟ್ ಹಾಕ್ಕೊಂಡು ಕುಣಿತಾ ಇದ್ದೀನಿ ಅಂತ ಹೇಳ್ತಿರುವಾಗ, ಓ ಪ್ರೀತಿ ಇದೆ ಅಂತ ಹೀಗೆಲ್ಲ ಮಾಡೋದು ಅಂತ ಹೇಳ್ತಾನೆ ರವಿ. ಅದನ್ನ ಹೇಳ್ತೀನಿ, ನೀ ಕೂಸು ಮರಿ ಮಾಡು ಅಂತ ಹೇಳಿದಾಗ ರವಿ ಶ್ರುತಿನ ಹಿಂದೆ ಬೆನ್ನ ಮೇಲೆ ಕುಂದಿಸ್ಕೊಂಡು ಕೂಸು ಮರಿ ಮಾಡ್ತಾ ಇರ್ತಾನೆ. ಆಗ ಶ್ರುತಿ, ನೋಡ್ ರವಿ, ನನಗೆ ನಿನ್ನ ಮೇಲೆ ಎಷ್ಟು ಲವ್ ಇದೆ ಗೊತ್ತಾ, ಅದಕ್ಕೆ ನಾನು ಈ ರೀತಿ ನಿನ್ನ ಡ್ರೆಸ್ ಹಾಕ್ಕೊಂಡು ನಿನ್ನ ಆತ್ಮ ನನ್ನ ಮೇಲೆ ಬಂದಿದೆ ಅನ್ನೋ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ರವಿ ಆತ್ಮ ಮೈ ಮೇಲೆ ತಾನೇ ಬರೋದು ಅಂತ ಹೇಳ್ತಾನೆ. ಆಗ ಶ್ರುತಿ, ಅದು ಹಾಗಲ್ಲ ಬೇಬಿ, ನೀನು ನನ್ನೊಳಗಿದೆಯಾ ಅಂತ ಹೇಳಿ ಪ್ರೂವ್ ಮಾಡ್ತಾ ಇದ್ದೆ. ನಾನು ನಿನ್ನ ಎಷ್ಟು ಲವ್ ಮಾಡ್ತೀನಿ ಗೊತ್ತಾ, ಹಾಗೆ ನೀನು ನನ್ನ ಎಷ್ಟು ಲವ್ ಮಾಡ್ತಿದ್ಯಾ ಅಂತ ಪ್ರೂವ್ ಮಾಡಬೇಕಲ್ಲ ಅಂತ ಕೇಳಿದಾಗ, ಪ್ರೂವ್ ಮಾಡಬೇಕಂದ್ರೆ ನಾನೇ ನಿನ್ನ ನೈಟಿ ಹಾಕ್ಕೊಂಡು ಓಡಾಡಬೇಕಾ ಅಂತ ಕೇಳ್ತಾನೆ. ಓ ಒಳ್ಳೆ ಐಡಿಯಾ ರವಿ, ನಾನು ಇನ್ನೂ ಸ್ಯಾರಿ ಕೊಡಬೇಕು ಅಂತ ಇದ್ದೆ, ನೈಟಿ ಓಕೆ. ಅಲ್ಲ ಶ್ರುತಿ, ನಾನು ನೈಟಿ ಹಾಕ್ಕೊಂಡು ರೂಮ್ ಒಳಗೆ ಓಡಾಡ್ಬಿಟ್ರೆ ನಿನ್ನ ಮೇಲೆ ಪ್ರೀತಿ ಇದೆಯಾ ಅಂತ ಅರ್ಥನಾ ಅಂತ ಕೇಳಿದಾಗ, ಅದು ಹಾಗಲ್ಲ ಬೇಬಿ, ನೀನು ನೈಟಿ ಹಾಕ್ಕೊಂಡೋಗಿ ಈ ನೈಟಲ್ಲಿ ನನಗೊಂದು ಟೀ ಮಾಡ್ಕೊಂಬರ್ಬೇಕು ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಅದು ನನ್ನ ಕಡೆಯಿಂದ ಆಗಲ್ಲ ಬೇಬಿ, ನೀನು ನನ್ನ ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡಬೇಡ ಅಂತ ಹೇಳಿದಾಗ, ನೋಡ್ ರವಿ, ನೀ ನನ್ನ ಎಮೋಷನ್ ಜೊತೆ ಆಟ ಆಡಬೇಡ, ನೀನು ಇವಾಗ ಹೋಗ್ತೀಯೋ ಇಲ್ಲೋ ಅಂತ ಹೇಳಿ ಫೋರ್ಸ್ ಮಾಡಿ ರವಿಗೆ ನೈಟಿ ಹಾಕಿಸ್ತಾಳೆ. ಆಗ ರವಿ ಮುಜುಗರದಿಂದ ನೈಟಿ ಹಾಕ್ಕೊಂಡು ಅಡುಗೆ ಮನೆಗೆ ಬರ್ತಾನೆ. ಒಂದು ಕಾಫಿ ಮಾಡೋಕ್ಕೆ ಶುರು ಮಾಡ್ತಾನೆ. ಆಗ ಅಲ್ಲಿಗೆ ರೋಹಿಣಿ ನೀರಿನ ಬಾಟಲ್ ತೊಗೊಂಡು ನೀರು ತುಂಬಿಕೊಂಡು ಹೋಗೋಕ್ಕೆ ಬರ್ತಾಳೆ. ಆಗ ರವಿ ಫ್ರಿಜ್ ಹಿಂದೆ ಬಚ್ಚಿಟ್ಕೊತಾನೆ. ಹಾಗೆ ಈ ಕಡೆ ರೂಮಲ್ಲಿ ಶಾಂತಿ ಎದ್ದು ಓಡಾಡ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು ಎದ್ದು ಯಾಕೆ ಏನಾಯಿತು ಅಂತ ಕೇಳಿದಾಗ, ರೀ ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ನಾನು ಸರಿಯಾಗಿ ಊಟ ಮಾಡಿಲ್ಲ ಅಂತ ಹೇಳಿದಾಗ, ಹ್ಞೂ ಕಣೆ, ಇಷ್ಟೊತ್ತನ ಗಂಟ್ಲು ಪೂರ್ತಿ ತಿಂದು ಇನ್ನೂ ಒಂದು ಗಂಟೆನೂ ಆಗಿಲ್ಲ, ಮತ್ತೆ ಹೊಟ್ಟೆ ಹಸಿತಾ ಇದೆಯಾ, ಮೊನ್ನೆ ತಿಂದಂಗೆ ತಿಂದರೆ ಮೊನ್ನೆ ಆದಂಗೆ ಆಗೋದು ನಿನಗೆ ಅಂತ ಹೇಳಿ ರಂಗನಾಥ್ ಅವರು ಬೈತಾ ಇರ್ತಾರೆ. ಹೋಗು, ಹೋಗಿ ಬಿಸಿ ಬಿಸಿ ಹಾಲು ಕಾಯಿಸ್ಕೊಂಡು ಒಂದು ಲೋಟ ಕುಡಿದ್ಬಿಟ್ಟು ಬಾ, ನಿದ್ದೆನೂ ಬರುತ್ತೆ ಹಾಗೆ ಹೊಟ್ಟೆನೂ ತುಂಬುತ್ತಾ ಅಂತ ಹೇಳಿದಾಗ, ನಿಮಗೂ ಬೇಕಾ ಅಂತ ಕೇಳ್ತಾಳೆ. ನನಗೆ ಬೇಡ ಕಣೆ, ನನಗೆ ಎಬ್ಬಿಸ್ಬೇಡ, ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿ ರಂಗನಾಥ್ ಅವರು ಮಕ್ಕೋತಾರೆ. ಈ ಕಡೆ ಶಾಂತಿನೂ ಸಹ ಅಡುಗೆ ಮನೆಗೆ ಬರ್ತಾಳೆ. ಆಗ ಅಲ್ಲಿ ಹೊಳ್ಳಿ ನಿಂತಿರೋ ರವಿನ ನೋಡಿ, ಏ ಯಾರೋ 6 ಅಡಿ ಉದ್ದದ ಹೆಂಗಸು ಬಂದು ಕಳ್ತನ ಮಾಡ್ತಾ ಇದ್ದಾಳೆ ನಮ್ಮ ಮನೆಯಲ್ಲಿ ಅಂತ ಹೇಳಿ ಮೆಲ್ಲಕ್ಕೆ ಅಡುಗೆ ಮನೆ ಚಿಲ್ಕನ ಹಾಕೋತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಅನಿಸಿಕೆಯನ್ನು ಕಮೆಂಟ್ ಥ್ರೂ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.